ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ತುಮಕೂರಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ವಿ. ತುಂಬ ಸರಿ ನಾವು ಗಾಡಿಲೇ ಹೋಗ್ತೀವಿ ಊರಿಗೆ ಅಥವಾ ಹೊರಗಡೆ ಎಲ್ಲಾದರೂ ಹೋಗಬೇಕು ಅಂದರೆ. ಬಟ್ ಇವತ್ತು ಸಂಡೇ ಇತ್ತು, ಹಾಗಾಗಿ ಬಸ್ಸಲ್ಲೇ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಹಸ್ಬೆಂಡು, ನಾನು, ಮಗಳು ಮೂವರು ಬಸ್ಸಲ್ಲಿ ಹೋಗಿ ತುಂಬ ದಿನನೇ ಆಗಿತ್ತು. ಇವತ್ತು ಬಸ್ಸಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ತುಮಕೂರೆಲ್ಲ ನೋಡ್ತಾ ಇದ್ರೆ ನನಗೆ ಹಳೆ ನೆನಪೆಲ್ಲ ಬರ್ತಾಯಿತ್ತು. ಅಂದರೆ ನಾನು ಕೂಡ ಮೂರು ವರ್ಷ ಡಿಗ್ರಿ ಮಾಡಿದ್ದು ತುಮಕೂರಲ್ಲೇ. ಹಾಗಾಗಿ ಈ ಪ್ಲೇಸಲ್ಲೆಲ್ಲ ನಾನು ಕೂಡ ತುಂಬ ಸರಿ ಓಡಾಡ್ತಿದ್ದೆ. ಹಾಸ್ಟೆಲ್ಗೆಲ್ಲ ಹೋಗಬೇಕು ಅಂದರೆ ಕೆಲವೊಂದು ಟೈಮೆಲ್ಲ ನಡ್ಕೊಂಡೇ ಹೋಗ್ತಾ ಇದ್ವಿ. ಹಾಗೆ ಇದು ಬಂದು ಯೂನಿವರ್ಸಿಟಿ ಕಾಲೇಜು. ನಮ್ಮ ಹಾಸ್ಟೆಲ್ ಬಂದು ಯೂನಿವರ್ಸ್ ಎಸ್ ಎಸ್ ಪುರಮಲ್ಲಿತ್ತು ಮತ್ತು ಬಟ್ವಾಡಿಲಿ ಕೂಡ ಇತ್ತು. ಹಾಗಾಗಿ ಇಲ್ಲೆಲ್ಲ ನಡ್ಕೊಂಡು ಹೋಗಿದ್ದು ನೆನಪೆಲ್ಲ ಬರ್ತಾಯಿತ್ತು. ತುಮಕೂರಿಗೇನು ರೇರು ಬರೋದು, ಯಾವಾಗಾದರೂ ಒಂದೊಂದು ಸರಿ ಬಸ್ಸಲ್ಲಿ ಬರ್ತೀವಿ ಅಷ್ಟೇ. ಬಟ್ ತುಮಕೂರಲ್ಲೆಲ್ಲ ಏನು ಕೆಲಸಕ್ಕೆ ಅಥವಾ ಏನಕ್ಕೆ ಬರೋದು ಎಲ್ಲ ಕಡಿಮೆನೇ ನಾವು. ಇವತ್ತು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತು, ಯಾರೋ ರಿಲೇಟಿವ್ಸ್ನ ನೋಡ್ಕೊಂಡು ಬರೋದಕ್ಕೆ ಅಂತ. ಹಾಗಾಗಿ ಸರಿ ಹೋಗ್ಬಿಟ್ಟು ಬರೋಣ ಅಂತ ಮೂವಾರು ಕೂಡ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ತುಮಕೂರು ಯೂನಿವರ್ಸಿಟಿ ಕಾಲೇಜ್ ಹತ್ರ. ಹಾಗೆ ನಾನು ಬಸ್ಸಲ್ಲಿ ಹೋಗ್ತಾ ಹಾಗೆ ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡೆ. ಹಾಗೆ ಅವಾಗೆಲ್ಲ ಆಟೋ ಮತ್ತು ಬಸ್ ಇದರಲ್ಲೆಲ್ಲ ಜಾಸ್ತಿ ನಾವೇನು ಓಡಾಡ್ತಾ ಇರಲಿಲ್ಲ, ನಾವು ಜಾಸ್ತಿ ವಾಕಬಲ್ಲೇ. ಹಾಗಾಗಿ ಎಲ್ಲ ಕಡೆ ಎಲ್ಲೋದ್ರೂ ಕೂಡ ನಡ್ಕೊಂಡೇ ಹೋಗ್ತಾ ಇದ್ವಿ. ಹಾಗೆ ಇದು ಭದ್ರಮ್ಮ ಸರ್ಕಲ್, ಇಲ್ಲೇ ನಮ್ಮ ಕಾಲೇಜ್ ಇದ್ದಿದ್ದು, ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜು. ಈಗ ರೈಲ್ವೆ ಸ್ಟೇಷನ್ ಕಡೆ ಆಗಿದೆ, ಮೊದಲು ಈ ಕಡೆನೇ ಇತ್ತು. ಇಲ್ಲೇ ಬಂದು ಇಳಿದು ಕಾಲೇಜ್ಗೆ ಹೋಗ್ತಾ ಇದ್ದಿದ್ದು. ಹಾಗೆ ಇದು ಹೊಸ ಬಸ್ ಸ್ಟಾಪ್ ಕೂಡ ಓಪನ್ ಆಗಿ ನೆಕ್ಸ್ಟ್ ಡೇನೇ ನಾವು ಹೋಗಿದ್ವಿ. ಹಾಗೆ ಇದನ್ನು ಕೂಡ ನೋಡ್ದಂಗೆ ಆಗುತ್ತೆ ಅಂತ ಏನೋ ಒಂಥರ ಖುಷಿ ಅಲ್ವಾ, ಹೊಸ ಬಸ್ ಸ್ಟಾಪ್ ನೋಡೋಣ ಹೇಗಿದೆ ಅಂತ. ತುಂಬಾ ಚೆನ್ನಾಗಿದೆ, ತುಂಬ ಈಗಿನ ಮಾಡ್ರನ್ನಾಗಿ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಹಾಗೆ ಈಗ ತುಮಕೂರು ಸ್ಮಾರ್ಟ್ ಸಿಟಿ ಕೂಡ ಆಗಿದೆಯಲ್ಲ, ಹಾಗಾಗಿ ತುಂಬಾ ಚೆನ್ನಾಗೇ ಮಾಡಿದ್ದಾರೆ. ಹಾಗೆ ನಾವು ಕೂಡ ಹೇಗಿದೆ ಏನು ನೋಡಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ವ, ಓಪನಿಂಗ್ ಆದಾಗೆಲ್ಲ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ. ಹಾಗಾಗಿ ನಾವು ಹೋಗ್ಬಿಟ್ಟು ಬರೋಣ, ಹೇಗೂ ಬಸ್ಸಲ್ಲಿ ಹೋದರೆ ಬಸ್ ಸ್ಟಾಪಲ್ಲೂ ಕೂಡ ಹೋಗ್ತೀವಲ್ಲ, ನೋಡ್ಕೊಂಡು ಹೋಗ್ಬೋದು ಅಂತ. ಹಾಗೆ ಕೆಲವೊಂದು ಟೈಮ್ ಊರಿಗೆಲ್ಲ ಹೋಗಬೇಕು ಅಂದರೆ ಕೆಲವೊಂದು ಟೈಮ್ ಬಸ್ಸಲ್ಲಿ ಅದು ಪಾವಗಡ ಗಾಡಿ ನಮ್ಗೆ ಇಲ್ಲಿ ಸಿಗಲಿಲ್ಲ ಅಂದರೆ ನಾನು ತುಮಕೂರಿಗೆ ಹೋಗ್ಬಿಟ್ಟು ತುಮಕೂರಿಂದನೇ ಹೋಗ್ತೀನಿ. ಯಾಕೆಂದರೆ ಮತ್ತೆ ನಿಂತ್ಕೊಂಡು ಹೋಗೋದು ಅಂದರೆ ತುಂಬ ಕಷ್ಟ ಆಗುತ್ತೆ, ಮಗಳು ಬೇರೆ ಇರ್ತಾಳಲ್ಲ, ಹಾಗಾಗಿ ಜಾಸ್ತಿ ರಿಸ್ಕ್ ತಗೊಳಕ್ಕೆ ಹೋಗಲ್ಲ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ತುಮಕೂರಿಗೆ ಹೋದರೆ ಅಲ್ಲಿಂದ ಹೋಗೋದಕ್ಕೆ, ಅಲ್ಲಿಂದ ಪ್ರೈವೇಟ್ ಬಸ್ ಕೂಡ ತುಂಬ ಇರ್ತವೆ, ಹಾಗಾಗಿ ಪ್ರೈವೇಟ್ ಬಸ್ಗೆ ಹೋಗ್ಬೋದು ಅಂತ ನಾನು ಆ ರೀತಿ ಮಾಡ್ತೀನಿ. ಹಾಗೆ ಬಂದ್ವಿ ಇಲ್ಲಿ. ಹಾಗೆ ಇನ್ನೂ ಹೊಸದಲ್ವಾ, ಡ್ರೈವರ್ಸ್ ಕೂಡ ಯಾವ ಕಡೆ ಹೋಗ್ಬೇಕು ಏನು ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಹಾಗೆ ಯಾವ ಬಸ್ ಎಲ್ಲಿ ನಿಲ್ಲುತ್ತೆ ಅಂತ ಕೂಡ ಗೊತ್ತಿರಲಿಲ್ಲ. ಹಾಗೆ ನಾವು ಕೂಡ ಮೇಲ್ಭಾಗ ಬಂದು, ನಾವು ಬಂದು ಕಲ್ಯಾಣ್ ಕಲ್ಯಾಣ ಕರ್ನಾಟಕ ಗಾಡಿ ಬರ್ತವಲ್ಲ ಆ ಥರ ಗಾಡಿಗೆ ಹೋಗಿದ್ವಿ. ಹಾಗಾಗಿ ಅದು ಬಂದು ಮೇಲ್ಭಾಗ ಸ್ಟಾಪ್ ಕೊಟ್ಟರು. ಅಲ್ಲಿ ಇಳಿದು ಮತ್ತೆ ನಾವು ಸಿಟಿ ಗಾಡಿಗೆ ಕೆಳಗಡೆ ಹೋದ್ವಿ. ಹಾಗೆ ನಮ್ಮ ಪಾವಗಡ ಸೈಡ್, ಮಧುಗಿರಿ ಪಾವಗಡ ಸೈಡ್ ಗಾಡಿ ಕೂಡ ಕೆಳಗಡೆನೇ ಇರುತ್ತೆ. ಹಾಗೆ ನಾನು ಅಬ್ಸರ್ವ್ ಮಾಡಿ ಎಲ್ಲ ನೋಡ್ತಾ ಇದ್ದೆ, ಎಲ್ಲಿ ಯಾವ ಗಾಡಿ ಇರುತ್ತೆ ಏನು ಎತ್ತ ಅಂತೆಲ್ಲ. ಹಾಗೆ ಬ್ಯಾಂಗ್ಳೂರಿಗೆ ಬರಬೇಕು ಅಂದ್ರೆ ಆ ಗಾಡಿಗಳು ಕೂಡ ಅಷ್ಟೇ ಕೆಳಗಡೆನೇ ಸಿಗುತ್ತೆ. ಮೇಲ್ಭಾಗ ಕೆಲವೊಂದು ಕಡೆ ಮತ್ತೆಲ್ಲ ಫುಲ್ ಬೋರ್ಡೆಲ್ಲ ಹಾಕಿರ್ತಾರೆ, ಬಟ್ ನೋಡಿಕೊಂಡು ನಿಧಾನಕ್ಕೆ ಹೋಗಬೇಕು. ಹಾಗೆ ಎಸ್ಕಲೇಟರು ಸ್ಟೆಪ್ಸ್ ಎಲ್ಲ ಕೂಡ ಇದೆ, ಬಟ್ ಇನ್ನೂ ಅಷ್ಟು ಫುಲ್ ಫಿನಿಶಿಂಗ್ ಆಗಿಲ್ಲ, ಇನ್ನೂ ಮಾಡ್ತಾ ಇದ್ದಾರೆ.
ಹಾಗೆ ಇಲ್ಲಿ ಕೆಳಗಡೆ ಬಂದು ಫುಲ್ ಎಲ್ಲ ಸಿಟಿ ಗಾಡಿ ಮತ್ತು ನಿಯರ್ ಬೈ ನಮ್ಮ ತುಮಕೂರು ಡಿಸ್ಟಿಕ್ ಒಳಗಡೆ ಈ ಥರ ಎಲ್ಲ ಕೆಳಗಡೆ ಇದೆ. ಮೇಲೆ ಬಂದು ಸ್ವಲ್ಪ ದೂರ ಎಲ್ಲ ಲಾಂಗ್ ಗಾಡಿಗಳೆಲ್ಲ ಮೇಲೆ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಬಟ್ ಅಷ್ಟೊಂದು ಅಬ್ಸರ್ವ್ ಮಾಡಲಿಲ್ಲ. ಕೆಲವೊಂದು ಹಾಗೆ ನಾವು ಹೋಗ್ತಾ ಕೆಲವೊಂದೆಲ್ಲ ವಿಡಿಯೋ ಮಾಡಿಕೊಂಡು ನೋಡ್ಕೊಂಡು ಹೋದೆ. ಹಾಗೆ ನಾವು ಬಂದು ಇಲ್ಲಿ ಶ್ರೀದೇವಿ ಕಾಲೇಜ್ ಬರುತ್ತಲ್ಲ, ಶ್ರೀದೇವಿ ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತು. ಹಾಗಾಗಿ ಆ ಕಡೆ ಗಾಡಿ ನನಗೂ ಕೂಡ ಗೊತ್ತಿರಲಿಲ್ಲ ಎಷ್ಟನೇ ನಂಬರ್ ಗಾಡಿ ಏನು ಅಂತ ಎಲ್ಲ. ಸಿರಾಗೇಟಿಂದ ಸ್ವಲ್ಪ ಮುಂದೆ, ಹಾಗಾಗಿ ನಾವು ಕೂಡ ನೋಡಿಕೊಂಡು ಬಂದ್ವಿ. ಬಸ್ ಕೂಡ ಸಿಕ್ತು ನಮಗೆ. ಇದು ಕೆಳಗಡೆ ಬಂದು ಕೆಳಗಡೆ ಬಂದು ಸಿಟಿ ಗಾಡಿಗಳೆಲ್ಲ ಆಲ್ಮೋಸ್ಟು ಕೆಳಗಡೆನೇ ಸಿಗುತ್ತೆ ನಮಗೆ. ಮೇಲ್ಭಾಗ ಹೋದರೆ ನಮಗೆ ಸ್ವಲ್ಪ ಬೇರೆ ರಾ ಡಿಸ್ಟಿಕ್ ಕಡೆ ಹೋಗೋದೆಲ್ಲ ಮೇಲ್ಭಾಗ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಬಸ್ಸುಗಳು. ಬಟ್ ಎಲ್ಲ ನಾನು ಒಂದೇ ಸರಿಯಲ್ಲಿ ಹೋಗಿದ್ದೆ, ಅಷ್ಟೊಂದು ಅಬ್ಸರ್ವ್ ಮಾಡಲಿಲ್ಲ. ಅಲ್ಲೆಲ್ಲ ಬೋರ್ಡೆಲ್ಲ ಹಾಕಿದಾರಲ್ಲ, ಅವನ್ನೆಲ್ಲ ನೋಡಿಕೊಂಡೆ ಅಷ್ಟೇ.
ಹಾಗೆ ನಾನು ತುಂಬಾ ದಿನ ಆಯಿತು ವೀಡಿಯೋಸ್ ಎಲ್ಲ ಹಾಕಿ ಯೂಟ್ಯೂಬ್ಗೆ, ಯಾಕೆಂದರೆ ಸ್ವಲ್ಪ ನನಗೆ ಹೆಲ್ತ್ ಹುಷಾರಿಲ್ಲ, ಹಾಗೆ ಮನೇಲಿ ಸ್ವಲ್ಪ ಹೀಗೆ ಹೆಲ್ತ್ ಅಪ್ಸೆಟ್ ಆಗೋದು, ಹಾಗೆ ಹೀಗೆ ವಿಡಿಯೋ ಮಾಡೋ ಮನಸ್ಸೇ ಇರಲಿಲ್ಲ. ಯಾಕೆಂದರೆ ಯಾರಿಗಾದ್ರೂ ಫ್ಯಾಮಿಲಿಲಿ ಅಥವಾ ಮನೇಲಿ ಹುಷಾರಿಲ್ಲ ಅಂತ ಅಂದಾಗ ಏನು ಮಾಡೋದಕ್ಕೆ ಮನಸ್ಸಾಗೋದಿಲ್ಲ. ಹಾಗೆ ಜರ್ನಿ ಕೂಡ ಇತ್ತು ಸ್ವಲ್ಪ, ಅವರು ಊರಿಗೆ ಹೋಗೋದು ಬರೋದು ಈ ರೀತಿ ಎಲ್ಲ ಇತ್ತು. ಹಾಗಾಗಿ ತುಂಬಾ ದಿನ ಆಯಿತು ನಾನು ವೀಡಿಯೋಸ್ ಎಲ್ಲ ಹಾಕಿ. ಆಲ್ರೆಡಿ ಒಂದು ಟೂ ವೀಕ್ಸ್ ಮೇಲೆ ಆಗಿದೆ ವೀಡಿಯೋಸ್ ಎಲ್ಲ ಹಾಕಿ. ನಮ್ಮ ಊರಲ್ಲಿ ಏಕಾದಶಿ ಹಬ್ಬ ಏನು ಮಾಡಿದ್ರಲ್ವ, ಆ ವಿಡಿಯೋ ಹಾಕಿದ್ದಷ್ಟೇ. ಅದಾದಮೇಲೆ ವೀಡಿಯೋಸೇ ಹಾಕಿಲ್ಲ, ಸ್ಟಾಪ್ ಮಾಡಿಬಿಟ್ಟಿದ್ದೆ. ವೀಡಿಯೋಸು ಮಾಡಿಕೊಂಡು ಇಲ್ಲ, ಹಾಕು ಇಲ್ಲ, ಮಾಡೋದಕ್ಕೂ ಇಂಟ್ರೆಸ್ಟ್ ಇಲ್ಲ, ಹಾಗೆ ವೀಡಿಯೋಸ್ ಹಾಕು ಇಲ್ಲ. ಹಾಗಾಗಿ ಹಾಗೆ ಮತ್ತೆ ಸ್ವಲ್ಪ ದಿವಸ ಗ್ಯಾಪ್ ಆಯಿತು. ಈಗ ಮತ್ತೆ ಕಂಟಿನ್ಯೂ ಮಾಡೋಣ ಅಂತೇಳ್ಬಿಟ್ಟು ಈ ವಿಡಿಯೋ ಕೂಡ ಅಷ್ಟೇ ತುಂಬಾ ಹಳೆಯದು, ಬಟ್ ಈಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾ ಇದ್ದೆ. ಹಾಗೆ ನೋಡಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಈಗ ಸ್ಮಾರ್ಟ್ ಸಿಟಿ ಬೇರೆ ಆಗ್ತಿದೆ ಅಲ್ಲ ತುಮಕೂರು, ಹಾಗಾಗಿ ಒಂದೊಂದೇ ತುಂಬಾ ಇಂಪ್ರೂವ್ ಮಾಡ್ತಾ ಇದ್ದಾರೆ. ನಾನು ಏಳು ವರ್ಷ ಆಯಿತು ಆಲ್ರೆಡಿ, ಟು ತೌಸಂಡ್ ಫೋರ್ಟೀನಲ್ಲಿ ನಾನು ಡಿಗ್ರಿಗೆ ಜಾಯ್ನ್ ಆಗಿದ್ದು. ಅವಾಗೂ ಈಗ ತುಮಕೂರಿಗೂ ತುಂಬಾ ಡಿಫ್ರೆನ್ಸ್ ಇದೆ. ನಾನು ಈಗ ಹೋದಾಗೆಲ್ಲ ನೋಡ್ತಾ ಇರ್ತೀನಿ, ಅಂದರೆ ಒಳಗಡೆ ಎಲ್ಲ ಹೋಗಿಲ್ಲ, ಬಟ್ ಮೇನ್ ರೋಡಲ್ಲೇ ಹೋಗ್ತಾ ನೋಡ್ತಾ ತುಂಬಾ ಚೇಂಜಸ್ ಎಲ್ಲ ಆಗಿದೆ. ಹಾಗೆ ನಾವಿವತ್ತು ತುಮಕೂರಿಗೆ ಬಂದು ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವರ ದೊಡ್ಡಪ್ಪ ಆಗಬೇಕು, ಅವ್ರಿಗೆ ಸ್ವಲ್ಪ ಆಕ್ಸಿಡೆಂಟ್ ಏನೋ ಆಗಿತ್ತು. ಹಾಗಾಗಿ ಅವ್ರನ್ನ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದರು. ಹೋಗ್ಬಿಟ್ಟು ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು, ಸಂಡೇ ಬೇರೆ ಇತ್ತಲ್ಲ, ರಜೆ ಇತ್ತು, ಮತ್ತು ಬೇರೆ ದಿನ ಹೋಗೋದಕ್ಕಾಗೋದಿಲ್ಲ, ರಜೆ ಹಾಕ್ಬಿಟ್ಟು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಬರೋಣ ಬಾ ಅಂದರು. ಸರಿ ಅಂತ ಹೇಳ್ಬಿಟ್ಟು ಹೋಗಿ ಬಂದೆ. ಅವರು ಲಾಸ್ಟ್ ಇಯರ್ ನಮ್ಮ ಊರಲ್ಲಿ ದೇವರು ಆಯ್ತಲ್ಲ ಏಕಾದಶಿ ಹಬ್ಬ, ಅವತ್ತು ಹಬ್ಬಕ್ಕೂ ಕೂಡ ಬಂದಿದ್ದರು. ಗಾಡೀಲಿ ಬಿದ್ದು ಸ್ವಲ್ಪ ಏಟಾಗಿತ್ತು, ಹಾಗಾಗಿ ಇಲ್ಲಿ ಶ್ರೀದೇವಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದರು. ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಂಡು ಬಂದ್ವಿ. ಬಂದು ಮತ್ತೆ ನೋಡಿ ನಾವು ರಿಟರ್ನ್ ಬರೋಷ್ಟರಲ್ಲಿ ಕತ್ತಲೆ ಆಗಿಬಿಟ್ಟಿತ್ತು. ಹಾಗೆ ಅಲ್ಲಿ ಸ್ವಲ್ಪ ರೋಡ್ ಕೂಡ ರಿಪೇರಿ ಮಾಡೋದ್ರಿಂದ ಬಸ್ಸೆಲ್ಲ ಸುತ್ತಾಕೊಂಡು ಬರ್ತಾಯಿತ್ತು. ಹಾಗಾಗಿ ನಾವು ಆಟೋದಲ್ಲೇ ಬಂದುಬಿಟ್ವಿ. ಆಟೋದಲ್ಲಿ ಬಂದರೆ ಬೇಗ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದ್ವಿ. ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿತ್ತಲ್ವ, ಮತ್ತೆ ಊಟ ಅದೆಲ್ಲ ಮಾಡ್ಕೊಂಡು ಹೋಗ್ಬಿಡೋಣ ಇಲ್ಲೇ ಅಂತ ಹೇಳ್ಬಿಟ್ಟು ಹಾಗೆ ಅಶೋಕ್ ಹೋಟೆಲ್ಗೆ ಬಂದ್ವಿ. ನಾನು ಊಟ ತೊಗೊಂಡೆ, ಹಾಗೆ ಮಗಳು ದೋಸೆ ತೊಗೊಂಡ್ಲು. ಎಲ್ಲರೂ ಈಗ ತಿಂದಿದ್ದೆಲ್ಲ ಆಯಿತು. ನನ್ನ ಮಗಳು ಅವ್ರ ಅಪ್ಪಗೆ ತಿನ್ನಿಸ್ತಾ ಇದ್ದಾಳೆ.
ಅವಳಿಗೆ ತಿಂದಿದ್ದೆಲ್ಲ ಆಯಿತು, ಅವಳಿಗೆ ಹೆಚ್ಚಾಗಿದೆ. ಹಾಗಾಗಿ ಅವ್ರ ಅಪ್ಪಂಗೆ ನಾನು ತಿನ್ನಿಸ್ತೀನಿ ಅಪ್ಪ ನಿನಗೆ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪಗೂ ಕೂಡ ತಿನ್ನಿಸ್ಕೊಂಡು ಅವಳು ಕೂಡ ತಿಂತಾಯಿದ್ಲು. ಹಾಗೆ ಮಕ್ಕಳು ತಿನ್ನೋದು ನಿಧಾನ ಅಲ್ವಾ, ತಿನ್ನಿಸ್ಕೊಳ್ಳೋದಿಲ್ಲ ನನ್ನ ಮಗಳು, ಅವಳೇ ತಿಂತಾಳೆ. ಹಾಗಾಗಿ ಸ್ವಲ್ಪ ಲೇಟೇ ಆಗ್ತಾಯಿತ್ತು. ಸರಿ ಅವಳು ನಿಧಾನಕ್ಕೆ ತಿನ್ನಲಿ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮದೆಲ್ಲ ಊಟ ಆಯ್ತಲ್ಲ, ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ನನಗಂತೂ ಜರ್ನಿ ಮಾಡಿ ಸಾಕಾದಂಗೆ ಆಗ್ಬಿಟ್ಟಿತ್ತು. ಬೆಳಗ್ಗೆಯಿಂದ ಕೆಲಸ, ಕೆಲಸದ ಮಧ್ಯೆ ಮತ್ತೆ ಸಂಜೆ ಇಲ್ಲಿಗೆ ಬೇರೆ ಬಂದ್ವಿ. ಹಬ್ಬಕ್ಕೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಎಲ್ಲ ಮಾಡಿ ಬೆಳಗ್ಗೆಯಿಂದ ಕೆಲಸ ಕೂಡ ಜಾಸ್ತಿನೇ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದು ಇವ್ರನ್ನೂ ಕೂಡ ನೋಡಿಕೊಂಡು ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದು. ಹಾಗೆ ಊಟ ಎಲ್ಲ ಆಯಿತು. ಇಲ್ಲೇ ಬಸ್ ಸ್ಟಾಪ್ ಪಕ್ಕನೇ ಅಶೋಕ್ ಹೋಟೆಲ್ ಇದೆಯಲ್ಲ, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಆಪೋಸಿಟ್ಟು, ಅಲ್ಲಿಗೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬಂದ್ವಿ. ಆಲ್ಮೋಸ್ಟ್ ನಾವು ಇಲ್ಲಿಗೆ ಬರೋದು ಊಟಕ್ಕೆ. ಯಾವಾಗ ತುಮಕೂರಿಗೆ ಬಂದರು ಹಸ್ಬೆಂಡ್ ಕೂಡ ಅಷ್ಟೇ, ಅವ್ರು ಏನೇ ಕೆಲಸದ ಮೇಲೆ ಬರಲಿ ಇಲ್ಲಿಗೆ ಬರ್ತಾರೆ, ನಾವು ಕೂಡ ಅಷ್ಟೇ. ಹಾಗೆ ನಾನು ಅವಾಗ ಕಾಲೇಜ್ಗೆಲ್ಲ ಹೋಗೋವಾಗ ಕೂಡ ಅಷ್ಟೇ ಕೆಲವೊಂದು ಟೈಮ್ ಬಂದಿದ್ದೀವಿ ಇಲ್ಲಿಗೆ. ಈಗ ಕತ್ಲೆ ಕೂಡ ಆಗಿಬಿಟ್ಟಿದೆ. ನಾನು ಸ್ವಲ್ಪ ಎಮ್ ಜಿ ರೋಡ್ಗೆಲ್ಲ ಹೋಗ್ಬಿಟ್ಟು ಓಡಾಡ್ಕೊಂಡು ಹೋಗೋಣ ಅಂತ ಅಂದೆ. ಹಸ್ಬೆಂಡ್ ಬೇಡ, ಟೈಮ್ ಆಗಿಬಿಟ್ಟಿದೆ, ಮತ್ತೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಕರ್ಕೊಂಡು ಬಂದರು. ಹಾಗೆ ಬಸ್ ಕೂಡ ಅಷ್ಟೇ, ತುಮಕೂ ಬೆಂಗಳೂರಿಗೆ ನಾನ್ ಸ್ಟಾಪ್ ಗಾಡಿ ಹತ್ತಬೇಕು ಅಂದರೆ ಕ್ಯೂನಲ್ಲಿ ನಿಂತ್ಕೋಬೇಕು, ತುಂಬಾ ಜನ ಇರ್ತಾರೆ. ಹಾಗೆ ಮಾಮೂಲಿ ಗಾಡಿಗಳೆಲ್ಲ ಬರ್ತಾ ಇರುತ್ತೆ ಬೆಂಗಳೂರಿಗೆ ಬೇರೆ ಕಡೆಯಿಂದ ಬರೋದು, ಅದಕ್ಕೂ ಕೂಡ ಹೋಗ್ಬೋದು. ಬಟ್ ಏನು ಅಂದರೆ ಸೀಟ್ ಸಿಗೋದಿಲ್ಲ. ಹಾಗಾಗಿ ನಾನ್ ಸ್ಟಾಪ್ ಗಾಡಿಗೆ ಹೋದರೆ ಇನ್ನೂ ಬೇಗ ಹೋಗ್ತೀವಿ ಅಂತೇಳ್ಬಿಟ್ಟು ಅದಕ್ಕೆ ಹೋಗೋಣ ಅಂತ ಬಂದರೆ ತುಂಬಾ ಕ್ಯೂ ಇತ್ತು. ನಾವು ಸರಿ ಅಂತ ಹೇಳ್ಬಿಟ್ಟು ಇನ್ನೇನು ಮಾಡೋದು, ಕ್ಯೂನಲ್ಲೇ ನಿಂತ್ಕೊಂಡ್ವಿ. ಒಂದು ಎರಡು ಬಸ್ ಬಂದವು, ಮತ್ತು ನಮಗೂ ಕೂಡ ಸೀಟೆಲ್ಲ ಆಯಿತು. ಹಾಗೆ ನೋಡಿ ತುಂಬಾ ಚೆನ್ನಾಗಾಗಿದೆ. ಇನ್ನು ಇದು ಒಂದು ಉದ್ಘಾಟನೆ ನೆಕ್ಸ್ಟ್ ಡೇ ಹೋಗಿದ್ದಿದ್ದು ನಾವು, ಅವತ್ತು ಮಾಡ್ಕೊಂಡಿರೋ ವಿಡಿಯೋ ಇದು. ಅವತ್ತು ನೋಡಿ ಇನ್ನೂ ಹೂವು ಎಲ್ಲ ಹಾಕಿರೋದು ಹಾಗೆ ಇದೆ, ಬಾಳೆಕಂದು ಹೂವು ಎಲ್ಲ ಕಟ್ಟಿರೋದು. ಹೇಳ್ತೀನಲ್ಲ, ತುಂಬ ದಿನದಿಂದ ವಿಡಿಯೋ ಹಾಕಿರಲಿಲ್ಲ, ಹಾಗಾಗಿ ಹಳೇ ವಿಡಿಯೋ ಇತ್ತು, ಇದನ್ನು ಎಡಿಟ್ ಮಾಡ್ತಾ ಇದ್ದೆ ಈಗ. ಮತ್ತೆ ರೀಸೆಂಟಾಗಿ ಕೂಡ ಒಂದು ಸರಿ ಎರಡು ಸರಿ ಹೋಗಿ ಬಂದೆ. ಇದಾದಮೇಲೆ ನಾನು ಮತ್ತೆ ಎರಡು ಸರಿ ಹೋಗಿ ಬಂದೆ. ಹಾಗೆ ನೆಕ್ಸ್ಟ್ ಡೇ ಸೋಮವಾರ ಏನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ನನಗೆ ಕೆಲಸ ಇತ್ತು, ಸ್ವಲ್ಪ ಸ್ಟಿಚಿಂಗ್ ಕೆಲಸ ಎಲ್ಲ ಇತ್ತು ಅಂದರೆ ನಾನು ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ನನಗೆ ಟೈಮು. ಹಾಗೆ ಇದು ನೆಕ್ಸ್ಟ್ ಡೇ ಮಂಗಳವಾರ. ಮಂಗಳವಾರ ಸ್ವಲ್ಪ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಈಗ ಆಷಾಢ ಇತ್ತಲ್ವ, ಹಾಗಾಗಿ ರೆಡಿ ಆಗಿದ್ದೆ. ಮಗಳನ್ನ ಕೂಡ ಅವಳನ್ನ ಸ್ಕೂಲ್ಗೆ ಕಳಿಸ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿ ಈಗ ನೋಡಿ ಬಂದಿದ್ದೀವಿ. ನಾನು ಮತ್ತು ನನ್ನ ಫ್ರೆಂಡ್ಸ್ ಬಂದಿದ್ವಿ. ಫ ಇಲ್ಲಿಗೆ ಫಸ್ಟ್ ಟೈಮ್ ಬಂದಿದ್ದು. ಗೊತ್ತಿತ್ತು ದೇವಸ್ಥಾನ ಇದು, ಬಟ್ ಎಂದು ಬಂದಿರಲಿಲ್ಲ, ಫಸ್ಟ್ ಟೈಮ್ ಇವತ್ತು ಬಂದಿದ್ದು. ಇದು ಬಂದು ವಿದ್ಯಾರಣ್ಯಪುರದಲ್ಲಿರೋ ಅಂಥ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ತುಂಬಾ ಚೆನ್ನಾಗಿದೆ ನೋಡಿ, ಗೋಪುರ ಎಲ್ಲ ಎಷ್ಟು ದೊಡ್ಡದಾಗಿದೆ, ಹಳೆ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ನನ್ನ ಫ್ರೆಂಡ್ಸ್ ದೀಪ ಹಚ್ಚಬೇಕು ಅಂತ ಹೇಳ್ತಾಯಿದ್ರು, ನಿಂಬೆಹಣ್ಣಿನ ದೀಪ. ಹಾಗಾಗಿ ಅವರೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಹಾಗೆ ಇಲ್ಲಿ ನಾನು ಕೂಡ ಸ್ವಲ್ಪ ಹೂವು ಎಲ್ಲ ತಂದಿದ್ದೆ, ಅದನ್ನೆಲ್ಲ ಕಟ್ಕೊಳ್ಳೋಣ ಅಂತ ಕೂತಿದ್ದೆ. ನಾನೇನು ದೀಪ ಹಚ್ಚಲಿಲ್ಲ, ನಾನು ಹಾಗೆ ಹಾಗೆ ನಾವು ರೆಡಿ ಮಾಡ್ಕೊಳ್ಳೋದಲ್ಲದೆ ಇದ್ದರೆ ಹೊರ್ಗಡೆನೇ ನಮಗೆಲ್ಲ ರೆಡಿ ಕೂಡ ಸಿಗುತ್ತೆ. ಬೂದು ಕುಂಬಳಕಾಯಿ ಮತ್ತು ನಿಂಬೆಹಣ್ಣಿನ ದೀಪ ಹಚ್ಚಬೇಕು ಅಂದರೆ ಅಲ್ಲಿ ರೆಡಿ ಕೂಡ ಸಿಗುತ್ತೆ. ಹಾಗೆ ಇಲ್ಲಿ ನೋಡಿ ಅಕ್ಕಿ ಒಂದು ಪ್ಲೇಟ್ಗೆ ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಮೇಲೆ ಈ ರೀತಿ ನಿಂಬೆಹಣ್ಣು ನೀವು ಐದು ಮೂರು ಅಥವಾ ಒಂಬತ್ತು ಏಳು ಎಷ್ಟು ಹಚ್ಚುತ್ತೀರಾ ದೀಪ ಅದ್ರ ಮೇಲೆ ಈ ರೀತಿ ನಿಂಬೆಹಣ್ಣೆಲ್ಲ ರೆಡಿ ಮಾಡ್ಕೊಬಿಟ್ಟು ಅದಕ್ಕೆ ಅರಿಶಿಣ, ಕುಂಕುಮ ಮತ್ತು ತುಪ್ಪ ಮತ್ತು ಬತ್ತಿ, ತುಪ್ಪದ ಬತ್ತಿ ಮಾಡಿಕೊಂಡು ಅದನ್ನೆಲ್ಲ ಹಾಕ್ಬಿಟ್ಟು ಹಚ್ಚೋದು. ಹಾಗೆ ನಾನು ಸ್ವಲ್ಪ ಹೂವು ತಗೊಂಡೋಗಿದ್ದೆ, ಹೂವು ಕಟ್ಟಿದ್ದಕ್ಕೆ ಟೈಮ್ ಆಗಿರಲಿಲ್ಲ, ಹಾಗಾಗಿ ಇಲ್ಲಿ ಕಟ್ಕೊತಾ ಇದ್ದೆ. ಹಾಗೆ ಮೇಘ ರೆಡಿ ಮಾಡ್ಕೊತಾ ಇದ್ಲು ಪೂಜೆಗೆಲ್ಲಾನು. ಹಾಗೆ ಚೈತ್ರ ಬಂದು ಅಲ್ಲೇ ರೆಡಿ ಸಿಗುತ್ತೆ, ಅದನ್ನೇ ತೊಗೊಂಡ್ರು ಅವರು, ಅದನ್ನೇ ದೀಪ ಹಚ್ಚುತ್ತೀವಿ ಅಂತ. ನಾವು ಮನೆಯಿಂದ ತೊಗೊಂಡೋಗಿ ಪ್ರತಿಯೊಂದು ರೆಡಿ ಕೂಡ ಮಾಡ್ಕೋಬೋದು, ಇಲ್ಲ ಅಲ್ಲೇ ರೆಡಿ ಮಾಡಿ ಇಟ್ಟಿರ್ತಾರೆ, ಅದನ್ನು ಕೂಡ ತೊಗೋಬೋದು. ಹಾಗೆ ಇಲ್ಲಿ ಸ್ವಲ್ಪ ಹೂವು ಎಲ್ಲ ಕಟ್ಕೊಂಡು ಅವರು ದೀಪ ಹಚ್ಚೋದಕ್ಕೆಲ್ಲ ರೆಡಿ ಮಾಡ್ಕೊಂಡ್ರಲ್ಲ, ಸರಿ ಅಂತ ಹೇಳ್ಬಿಟ್ಟು ಈಗ ದೀಪ ಹಚ್ಚುತ್ತಾ ಇದ್ದಾರೆ. ತುಂಬಾ ಜನ ಕೂಡ ಇದ್ದರು ಅವತ್ತು. ಮಂಗಳವಾರ, ಶುಕ್ರವಾರ ಇನ್ನೂ ತುಂಬ ಜನ ಇರ್ತಾರಂತೆ. ಮಂಗಳೂರ ಮಂಗಳವಾರ ಆಗಿರೋದ್ರಿಂದ ಸ್ವಲ್ಪ ಕಡಿಮೆನೇ ಇತ್ತು. ಹಾಗೆ ಅಲ್ಲಿ ಹೋಮ ಈ ಥರದ್ದು ಕೂಡ ಅಷ್ಟೇ ಎಲ್ಲ ತುಂಬ ಮಾಡ್ತಾಯಿದ್ರು. ಹಾಗೆ ನೋಡಿ ಎಷ್ಟೊಂದು ಜನ ಬೆಲ್ಲದ ದೀಪ, ನಿಂಬೆಹಣ್ಣಿಂದು ಮತ್ತು ಬೂದ್ಗುಂಬಳಕಾಯಿ ಇದೆಲ್ಲ ಹೊರ್ಗಡೆನೇ ಹಚ್ಚಿದ್ರು. ಈ ಥರ ದೀಪಗಳೆಲ್ಲ ಹಚ್ಚೋರು ತುಂಬಾ ಜನ ಇರ್ತಾರೆ. ಇವ್ರದ್ದು ಕೂಡ ಅಷ್ಟೇ ದೀಪ ಎಲ್ಲ ಹಚ್ಚಿದೆಲ್ಲ ಆಯಿತು. ನೆಕ್ಸ್ಟ್ ಈಗ ಹೋಗ್ಬಿಟ್ಟು ದೇವ್ರ ಹೋಗಿ ದೇವರ ದರ್ಶನ ಮಾಡ್ಕೊಬರೋಣ ಅಂತ ಹೇಳ್ಬಿಟ್ಟು ಒಳಗಡೆ ಹೋದ್ವಿ. ದೀಪ ಎಲ್ಲ ಬೆಳಗಿದ್ದೆಲ್ಲ ಆದಮೇಲೆ ದೇವಸ್ಥಾನ ಅಂತ ತುಂಬಾ ಚೆನ್ನಾಗಿದೆ. ಹಳೇ ಕಾಲದ್ದು ದೇವಸ್ಥಾನ ಇದು, ಸ್ವಲ್ಪ ತುಂಬಾ ಚೆನ್ನಾಗಿದೆ. ಜನ ಕೂಡ ಅಷ್ಟೇ ತುಂಬಾ ಜನ ಇದ್ದರು ಅವತ್ತು. ನೋಡಿ ಗೋಪುರ ಎಷ್ಟು ಚೆನ್ನಾಗಿದೆ, ನಾನಂತೂ ಅದನ್ನೇ ನೋಡ್ತಾ ಇದ್ದೆ. ಹಾಗೆ ದೇವ್ರಿಗೆ ಅಲಂಕಾರ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು. ಆ ದೇವರ ದರ್ಶನ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಈಗ ಬಂದ್ವಿ. ಅಲ್ಲೇ ಪ್ರಸಾದ ಕೂಡ ಇತ್ತು, ಹಾಗಾಗಿ ಪೂಜೆ ದರ್ಶನ ಎಲ್ಲ ಆದಮೇಲೆ ಹೋದ್ವಿ. ಹೋಗಿ ಅಲ್ಲೂ ಕೂಡ ಪ್ರಸಾದ ಎಲ್ಲ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು ಪ್ರಸಾದ ಕೂಡ ಅಷ್ಟೇ. ಅಲ್ಲಿ ಡೈಲಿನೂ ಪ್ರಸಾದ ಇರುತ್ತೆ ಅಂತ ಹೇಳ್ತಾ ಇದ್ರು, ಬಟ್ ನಾನು ಫಸ್ಟ್ ಟೈಮ್ ಅಲ್ವಾ ಹೋಗಿರೋದು, ನನಗೆ ಅಷ್ಟೊಂದು ಗೊತ್ತಿಲ್ಲ. ಅಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ಇದು ಶಾಲೆ ಕೂಡ ಇದೆ, ಅಲ್ಲಿ ಹೋಗಿ ಪ್ರಸಾದ ಎಲ್ಲ ತೊಗೊಂಡ್ವಿ. ಬಿಸಿಬೇಳೆ ಬಾತು ಮತ್ತು ಪೊಂಗಲು, ಸಿಹಿ ಪೊಂಗಲು, ಮೊಸರನ್ನ ಎಲ್ಲ ಕೂಡ ಕೊಟ್ಟಿದ್ರು. ತುಂಬಾ ಚೆನ್ನಾಗಿತ್ತು ಪ್ರಸಾದ ಎಲ್ಲ ಇತ್ತು. ಹಾಗೆ ನಾವು ಕೂಡ ಕೆಲವೊಂದು ಫೋಟೋಸ್ ಎಲ್ಲ ತೊಗೊಂಡ್ವಿ. ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಹಾಗೆ ಬಂದ್ವಿ. ಹೊರ್ಗಡೆ ಕೂಡ ಅಷ್ಟೇ ನಾವೆಲ್ಲ ಶಾಪಿಂಗ್ ಎಲ್ಲ ಮಾಡ್ಕೋಬೋದು. ತುಂಬಾ ಅಲ್ಲಿ ಎಲ್ಲ ಏನಾದರೂ ಮನೆಗೆಲ್ಲ ಬೇಕಾಗಿರೋ ಅಂಥ ವಸ್ತುಗಳೆಲ್ಲ ಸಿಗುತ್ತೆ. ಈ ಹೂನಾರ ಈ ಥರದ್ದು ಕೂಡ ಎಲ್ಲ ಸಿಗುತ್ತೆ. ಹಾಗೆ ತರಕಾರಿ ಈ ಥರದ್ದು ಎಲ್ಲನೂ ಇಟ್ಟಿರ್ತಾರೆ. ಯಾಕೆಂದರೆ ತುಂಬಾ ಜನ ಬರ್ತಾರಲ್ಲ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ತುಂಬಾ ಐಟಮ್ಸ್ ಎಲ್ಲ ಇಟ್ಟಿರ್ತಾರೆ ಅಲ್ಲಿ. ಹಾಗೆ ನನ್ನ ಫ್ರೆಂಡ್ ಅಕ್ಕ ಕೂಡ ಸಿಕ್ಕಿದ್ರು, ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಬಂದ್ವಿ. ಓಕೆ, ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you all.